ಜೀವ ಹಿಂಡ್ತಾ ಇದೆ ಬಿರು ಬೇಸಿಗೆ, ಹನಿ ಹನಿ ನೀರಿಗಾಗಿ ಪರದಾಟ, ಗ್ರಾಮಗಳಲ್ಲಿ ನೀರು ಬಂದ್, ಜನ ಜಾನುವಾರುಗಳು ಹೈರಾಣಾಗಿರುವಂಥದ್ದು. ಜೀವ ಜಲಕ್ಕಾಗಿ ನಿತ್ಯವೂ ಅಲೆದಾಟ, ಕೆಲಸ ಶಾಲೆ ಬಿಡುವ ಸ್ಥಿತಿ, ನೀರಿಗಾಗಿ ಹಾಹಾಕಾರ. News eighteen mega coverage. ಸಚಿವ HK Patil ಅವರ ಕ್ಷೇತ್ರದಲ್ಲಿ ಜೀವ ಜಲಕ್ಕೋಸ್ಕರ ತತ್ವಾರ. ಗದಗ ಬೆಟಗೇರಿ ನಗರದಲ್ಲಿ ಹನಿ ನೀರಿಗೂ ಹಾಹಾಕಾರ ಎದುರಾಗಿದೆ. ಖಾಲಿ ಕೊಡಗಳನ್ನ ಹಿಡಿದು ಮಹಿಳೆಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ, ನಗರಸಭೆ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ತುಂಗಭದ್ರಾ ನದಿಯಲ್ಲಿ ನೀರಿನ ಮಟ್ಟ ಇಳಿಕೆಯ ಹಿನ್ನೆಲೆಯಲ್ಲಿ ಗದಗ ಬೆಟಗೇರಿ ನಗರಕ್ಕೆ ನೀರು ಸರಬರಾಜು ಸ್ಥಗಿತ ಆಗಿರುವಂಥದ್ದು. ಸ್ಪೆಷಲಿ HK Patil ಅವರ ಕ್ಷೇತ್ರ ಅಂತ ಯಾಕೆ ಮೆನ್ಷನ್ ಮಾಡ್ತಾ ಇದೀವಿ ಅಂದ್ರೆ, ಶುದ್ಧ ಕುಡಿಯುವ ನೀರಿನ ಘಟಕಗಳು ರಾಜ್ಯದಾದ್ಯಂತ ಇದೆಯಲ್ಲ, ಅದನ್ನ ಫಸ್ಟ್ ಶುರು ಮಾಡಿದ್ದು, ಅದರ ಒಂದು ಪ್ಲಾನ್ ಅನ್ನ ಮಾಡಿದ್ದು ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಗೌರ್ಮೆಂಟ್ ಇದ್ದಂಥ ಟೈಮ್ನಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು HK Patil ಅವರು. ಅವರ ಪ್ಲಾನೇ ಇದು. ಆ ಶುದ್ಧ ಕುಡಿಯುವ ನೀರಿನ ಘಟಕ ಇವತ್ತಿದೆ ಅಂದ್ರೆ HK Patil ಅವರ ಆ, ಒಂದು ಹೆಸರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತು ಅವರ ಕ್ಷೇತ್ರದಲ್ಲೇ ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಎದುರಾಗಿರುವಂಥದ್ದು. ನಲ್ಲಿಯಲ್ಲಿ ಉಪ್ಪು ನೀರು ಬರ್ತಾ ಇದ್ದು ಜನರ ಅನಾರೋಗ್ಯಕ್ಕೆ ಕಾರಣ ಆಗ್ತಾ ಇದೆ. ಇನ್ನ ಹೀಗಾಗಿ ಶುದ್ಧ ನೀರು ಕಲ್ಪಿಸಬೇಕು, ಇಲ್ದಿದ್ರೆ ನಗರಸಭೆಗೆ ಮುತ್ತಿಗೆ ಹಾಕ್ತೇವೆ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀರಿನ ಸಮಸ್ಯೆ ಬಗ್ಗೆ ನಗರಸಭೆ ಅಧ್ಯಕ್ಷೆ ಉಷಾ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಈಗಾಗಲೇ ಭದ್ರಾ ನದಿಯಿಂದ ನೀರು ಬಿಡುಗಡೆ ಮಾಡಲಾಗಿದೆ, ನೀರು ಹಮ್ಮಿಗೆ ಬ್ಯಾರೇಜ್ಗೆ ಬರಲಿಕ್ಕೆ ನಾಲ್ಕೈದು ದಿನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಮಗೆ ನಳ ಹಾಕಿವಿ ಅನ್ನಂಗೆ ಹಾಕ್ಯಾರ, ಅದ್ರಾಗ ಒಂದು ಹನಿ ನೀರು ಬರಂಗಿಲ್ಲ. ಮತ್ತು ಟ್ವೆಂಟಿ ಫೋರಿನ ನಳ ಹಾಕ್ಯಾರ, ನಾಲ್ಕೈದು ವರ್ಷ ಆತ, ಅವನು ಒಂದು ಹನಿ ನೀರು ಬರಂಗಿಲ್ಲ. ಇವನು ಸುಮ್ಮನೆ ಹಂಗೆ ಹೆಸ್ರಿಗೆ ಯಾಕೆ ಹಾಕ್ಬೇಕ್ರಿ ಇವ್ನ ನಳನ? ಕೂಲಿ ದುಡಿಯೋದು ಬಿಟ್ಟು ನೀರು ತುಂಬಬೇಕು, ಇತ್ತಾಗ ಕೂಲಿ ದುಡಿಬೇಕು. ಹಾಂ, ಒಂದಿನ ಉದ್ಯೋಗ ಬಿಟ್ಟು ಪಗಾರ ಕಳ್ಕೊಂಡು ನೀರಿಗೆ ನಿಂದಿರ್ಬೇಕು. ಇತ್ತಾಗ ನೀರು ಸಿಗಂಗಿಲ್ಲ. ಇತ್ತಾಗ ಏನು ಮಾಡ್ಬೇಕು ನಾವು? ನೀರ ಬರಂಗಿಲ್ಲ. ಯಾವಾಗಾರ ಒಮ್ಮೆ ಹದಿನೈದಕ್ಕೆ ದಿನಕ್ಕೆ ನೀರು ಬರ್ತಾವ ಅನ್ನಂಗಿತ್ತಂದ್ರೆ ಗಟ್ರ ನೀರು ಬರ್ತಾವೆ, ಗಟ್ರ ನೀರು ಕುಡಿಯೋಣ ನಾವು. ಹಾಂ, ಏನೋ ಸವಳ್ ನೀರು ಕುಡಿಬೇಕಂತಂದ್ರೆ ಅವು ಬರೀ ಹಲ್ಲಿ ಗಿಲ್ಲಿ ಬಿದ್ದಿದ್ದು ನೀರು ಕುಡಿದು ಅನಾರೋಗ್ಯದಿಂದ ಬಳಲ್ಬೇಕು. ಮತ್ತು ಅದಕ್ಕೂ ನಾವು ದುಡಿಯಾರ ಮತ್ತು ಹೊಳ್ಳಿ ದವಾಖಾನಿಗೆ ಬಡಿಬೇಕು. ನಮ್ಗೆ ಹೊಸ ಪೈಪ್ಲೈನ್ ಮಾಡಿಕೊಡ್ಬೇಕು. ಮಾಡಿಕೊಡೋ ತನಕ ನಾವು ಹಿಂಗೆ ಹೋರಾಡ್ತೀವಿ. ಅದು ಏನಾರ ಯಾಕಾಗಲಿ, ಯಾರಾರ ಬರಲಿ, ಹೆಂಗಾರ ಆಗಲಿ ನಮಗೆ.
ಇಲ್ಲಿ ಕುಡಿ ನೀರು ಬರೋದು ವಾರಕ್ಕೆ ಹದಿನೈದು ದಿವಸ ಇಪ್ಪತ್ತು ದಿವಸ ಆಗುತ್ತೆ. ಈಗ ಮನೆಯಲ್ಲಿ ಇದ್ದವರು ಏನು ಮಾಡ್ತಾರೆ, ಸಿಂಟೆಕ್ಸು ಬ್ಯಾರಲ್ಲು ಕೊಡ ಪಡ ಎಲ್ಲ ಅವರು ತುಂಬ್ಕೊತಾರೆ. ಬಡವ್ರು ಏನು ಮಾಡ್ತಾರೆ, ಎರಡು ಕೊಡ ಒಂದು ಕೊಡ ಅವ್ರ ಜೀವನ ತಕ್ಕಂಗೆ ಅವ್ರು ಹೋಗ್ತಾ ಇರ್ತಾರೆ. ಅವ್ರ ಜೀವನ ಏನಂತ ನಿಮ್ಗೆ ಗೊತ್ತಿರುತ್ತೆ. ಈಗ ಎರಡು ಕೊಡ ಮೂರು ಕೊಡ ಅಂದರೆ ಎರಡು ದಿನ ಮೂರು ದಿನಕ್ಕೆ ಆಗೋಗುತ್ತೆ. ಸೌಳ್ ನೀರು ತಗೊಂಡ್ರೆ ಸೌಳ್ ನೀರು ಕುಡಿಯೋಕೆ ಆಗ್ತಾ ಇಲ್ಲ. ಅದು ಸೌಳ್ ನೀರು ಅಂದರೆ ಫುಲ್ಲು ಉಪ್ಪು ಉಪ್ಪು ನೀರು ಕುಡ್ದಂಗೆ ಆಗ್ತಾ ಇದೆ ಅದು. ಹದಿನೈದು ದಿವ್ಸಕ್ಕೆ ಬಂದರೆ ನಾಲ್ಕು ಕೊಡ ತುಂಬ್ಕೋಬೇಕು. ನಾಲ್ಕು ಕೊಡ ಹದಿನೈದು ದಿವಸ ಯಾರಾದ್ರೂ ಕುಡಿತಾರಾ?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.